ದರ್ಶನ್ ಮನೆಯಲ್ಲಿ ಒಂದು ಲಾಠಿ ಸಿಕ್ಕಿದೆ. ಆ ಲಾಠಿಯ ಮುಂಭಾಗವೋ ಮಧ್ಯಭಾಗವೋ ಯಾವುದೋ ಜಜ್ಜಿ ಹೋಗಿದೆ, what ever the reasons. ಈ ಲಾಠಿಯಲ್ಲಿ ರಕ್ತದ ಕಲೆ ಇದೆ. ಯಾರದ್ದು? ರೇಣುಕಾಸ್ವಾಮಿದು. ದರ್ಶನ್ ಮನೆ ಸೀಜರ್ ಪ್ರೊಸೀಜರ್ಸು ಕರೆಕ್ಟ್ ಆಗಿದ್ದರೆ, ನಾ ಹೇಳ್ತಿರೋದು ಇದರಲ್ಲಿ ಮಾಡಿದ್ದಾರೆ ಅಂತ ನನಗೆ ಒಂದು ನಂಬಿಕೆ ಬರುವ ರೀತಿ ಇದ್ದಂಗಿದೆ ಇಲ್ಲಿಗ. ಆಗಿದ್ರೆ ರೇಣುಕಾಸ್ವಾಮಿ ಎಂಬ ವ್ಯಕ್ತಿಯ ರಕ್ತದ ಕಲೆ ಇರುವ ಲಾಠಿ ಇವ್ರ ಮನೇಲಿ ಯಾಕೆ ಬರಬೇಕು?
No comments, no comments.
ಇಲ್ಲ ಸರ್.
ಸಂಬಂಧನೇ ಇಲ್ಲ ಅನ್ನೋದಾದ್ರೆ.
ರಿಪೀಸ್ ಪಟ್ಟಿ, ದೊಣ್ಣೆ, ಬೆಲ್ಟ್ ಮೇಲೆ ರಕ್ತದ ಕಲೆ ಇದೆ. ಸೇಮ್ ಆರ್ಗ್ಯುಮೆಂಟ್ಗಳು. ನಟಿ ಪವಿತ್ರ ಗೌಡ ಚಪ್ಪಲಿಯ ಮೇಲೆಯೂ ರಕ್ತದ ಕಲೆ. ರೇಣುಕಾಸ್ವಾಮಿ DNA ಪರೀಕ್ಷೆಯಲ್ಲಿ ರಕ್ತದ ಮಾದರಿ ದೃಢವಾಗಿದೆ. ರೇಣುಕಾ ಕೊಲೆ ಬಳಿಕ ದರ್ಶನ್ ಪವಿತ್ರ ಗೌಡ ಮೀಟಿಂಗ್ ದೃಶ್ಯ ಒಂದು ರಿಟ್ರೈವ್ ಆಗಿದೆ. ಸಿಕ್ಕಿ ಬೀಳುವ ಭಯದಲ್ಲಿ ಸಿಸಿಟಿವಿಯ ವಿಡಿಯೋನ ಡಿಲೀಟ್ ಮಾಡಿಸಿದ್ದರು ನಟ ಅಂತ ಹೇಳ್ತಾರೆ. ನಟ ದರ್ಶನ್ ಡಿಲೀಟ್ ಮಾಡಿಸಿದ್ದ ಸಿಸಿಟಿವಿ ವಿಡಿಯೋಗಳು DVR ಇಂದ ರಿಟ್ರೈವ್ ಆಗೋಗಿದೆ.
ಹೌದಾ?
ಈಗ ಟೆಕ್ನಾಲಜಿ ತುಂಬ ಮುಂದಕ್ಕೆ ಹೋಗಿದೆ. ರಿಟ್ರೈವ್ ಆಗಿದೆ ಅಂದರೆ ನಾನು ನನ್ನ ಮೊಬೈಲ್ನಲ್ಲಿ ಡಿಲೀಟ್ ಆದ ತಕ್ಷಣ ಅದು ಆಗಲೇಬೇಕು ಅಂತ ಏನಿಲ್ಲ. ಕೆಲವೊಮ್ಮೆ ನೀವು, ನಾನು ತಂತ್ರಜ್ಞಾನದಲ್ಲಿ ಮೊಬೈಲ್ಗಳ ಬಳಕೆಯಲ್ಲಿ ಭಾಳ ಪರಿಣಿತ ಅಲ್ಲ, ನಾನು ಯಾಕಂದರೆ ನನ್ನ ಹತ್ರ ಇಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ ಅದು. ಆದರೂ ಹೇಳ್ತೀನಿ, ಸ್ಟೋರೇಜು ಎಷ್ಟೋ ಸರಿ ಕ್ಲೌಡಲ್ಲಿ ಸ್ಟೋರೇಜ್ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ, ಮಗದೊಂದು ಮಾಡ್ತೀರಿ, ಇಲ್ಲಿ ರಿಟ್ರೈವ್ ಆಗಿಬಿಟ್ರೆ ಆಟೋಮೆಟಿಕ್ಕಾಗಿ ಆಗೋಗಿದೆ ಅಂತ ಅನ್ಕೊಂಡ್ಬಿಟ್ಟಿರ್ತೀರಿ.
ಇನ್ನೆಲ್ಲೋ ಸೇವ್ ಇರುತ್ತೆ.
ಅದು ಸೇವ್ ಇರುತ್ತೆ. ಅದನ್ನು ತೆಗೆಯೋ ಟೆಕ್ನಾಲಜಿ ಈಗ ಬಂದಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈಗ ಕಪ್ಪು ಬಣ್ಣದ ಸ್ಕಾರ್ಪಿಯೋ ಕಾರಲ್ಲಿ ಆರೋಪಿ ದೀಪಕ್ ಕೂದಲು ಪತ್ತೆ, ಇವೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. Okay, so question is next ಏನ್ ಚಾರ್ಜಸ್ ಫ್ರೇಮ್ ಆಗುತ್ತೆ, ಆಮೇಲೆ ವಾದ ಪ್ರತಿವಾದಗಳು ನಡೆಯುತ್ತವೆ, ಆಮೇಲೆ ಎವಿಡೆನ್ಸ್ಗಳನ್ನ ಪರಿಗಣಿಸಿ ನ್ಯಾಯಮೂರ್ತಿಗಳು ಒಂದು ತೀರ್ಮಾನವನ್ನು ಕೊಡ್ತಾರೆ. ಹಾಗಾದರೆ ಸಾಮಾನ್ಯರಲ್ಲಿ ಸಾಮಾನ್ಯರಾದ ನಮ್ಮಂಥವರುಗಳಿಗೆ ಹುಟ್ಟಬೇಕಾದ ಪ್ರಶ್ನೆ ಏನು? ಇಷ್ಟೆಲ್ಲ ಸಿಗಾಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆಯಲ್ಲ, ಈ ಬಕ್ರಗಳ ಸರ್ ಯಾಕೆ? ಯಾವುದೇ ಕೊಲೆ ಆರೋಪಿಗಳ ಮೊದಲ ಥಾಟ್ ಏನಿರುತ್ತೆ ಸಾಮಾನ್ಯವಾಗಿ, ಆ ಕ್ಷಣಕ್ಕೆ ಕೋಪದಲ್ಲಿ ಮಾಡಿದ್ದರು ಅಥವಾ ಪೂರ್ವ ಸಂಚನ ಮಾಡಿಕೊಂಡು ಮಾಡಿದ್ದರು, ಆತನ ತಲೆಯಲ್ಲಿ ಓಡುತ್ತಾ ಇರೋದು ಯಾವುದು ಅಂದರೆ ಯಾವ ರೀತಿಯ ಸಾಕ್ಷ್ಯ ಯಾವನಿಗೂ ಸಿಕ್ಕದಂಗೆ ಮಾಡ್ಬಿಡ್ಬೇಕು ಅಂತ ಸಾಮಾನ್ಯವಾಗಿರುತ್ತೆ.
ಫಸ್ಟ್ ಅಟೆಂಪ್ಟ್ ಬರೋದೇ.
So that is why criminology ಸಬ್ಜೆಕ್ಟ್ಸಲ್ಲಿ ಹೇಳ್ತಾರೆ, ಇಂಥ ಇಂಥ ಪ್ರಕರಣಗಳಲ್ಲಿ every accused will leave his visiting card ಅಂತ.
ಎಸ್.
ಹಾಗಾಗಿ ಅವ್ರದ್ದು ಅದೇ ಉದ್ದೇಶ ಇರುತ್ತೆ. ಅದರದೆಲ್ಲ ಇದ್ದಾಗ ಇದೆಲ್ಲ ಬಿಟ್ಟು ಹೋಗ್ತಾರಾ, ಎಲ್ಲ ಕ್ಲೀನ್ ಮಾಡಿ ಒರೆಸಿ ಕ್ಲೀನ್ ಹಾಕಿ ಪೆನಾಯಿಲ್ ಹಾಕಿ ತೊಳೆದು ಉಜ್ಜಿಬಿಟ್ಟು ಎಲ್ಲ ಮಾಡ್ಬಿಡ್ಬೇಕಲ್ವಾ ಅಂತಂದೆ. ಹಾಂ, this is where I have a problem. ಈ ಪ್ರಕರಣದಲ್ಲಿ ನನ್ನ ಅನುಮಾನ, ಈ ಆರೋಪ ಪಟ್ಟಿ ಸರಿ ಇದ್ದರೆ ನಾಳೆ ನ್ಯಾಯಾಲಯ ಅದನ್ನು ಒಪ್ಪಿದರೆ, because still I can't say, ನನ್ನ ಅನುಮಾನ there appears to be an absolute arrogance on the part of the people who have participated. ಈ ಕೃತ್ಯದಲ್ಲಿ ಭಾಗವಹಿಸಿರೋರಿಗೆ ಒಂದು ಸಣ್ಣ ಅಹಮ್ಮು ಮತ್ತು ದಿಮಾಕು, ಯಾರೇನು ಮಾಡ್ಕೋತಾರೆ, ನಮ್ಮನ್ನು ಯಾವನ್ ಟಚ್ ಮಾಡೋರು.
ಇದಿದ್ದಾಗ ಈ ನಾಶ ಪ್ರಕ್ರಿಯೆ ಆಲೋಚನೆ ಬರಲ್ಲ. ಯಾರು ಕೇಳ್ತಾನೋ ನಮ್ಮನ್ನ,
ಏನು ಮಾಡಿದ್ರು ನಡೆಯುತ್ತೆ ಬಿಡು,
ಏನು ಮಾಡ್ಕೋತಾರ, ನನಗೆ ಅವ್ರು ಗೊತ್ತಿರ್ತಾರೆ, ಇವ್ರು ಗೊತ್ತಿದ್ದಾರೆ, ಅಥವಾ ಅದು ಆ ಶಕ್ತಿ ಇದೆ, ಈ ಶಕ್ತಿ ಇದೆ. ಆ ಆರೋಗ್ಯನ್ಸ್ ಏನಿದೆ, probably it has guided them. ಇದು ನಂಗೆ ಹಂಗಂಗಂಗಂಗೆ ತಗಲಾಕೊಳಕ್ಕೆ. ಕೆಲವು ಪ್ರಕರಣಗಳಲ್ಲಿ ಸಾಕ್ಷಿಗಳು ಸಿಗೋದೇ ಇಲ್ಲ, ಆದರೆ ಈ ಪ್ರಕರಣದಲ್ಲಿ ಎಲ್ಲವೂ ಸಿಗ್ತಾ ಇರೋಂಗಿದೆ ಲಿಂಕೇಜ್ಗಳು. ಒಂದು ಎರಡನೇದು, ಆಧುನಿಕ ಯುಗದಲ್ಲಿ ಇವತ್ತಂತೂ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅದು ಎಲ್ಲೆಲ್ಲಿ CCTVಗಳಿವೆಯೋ, ಅದು ಎಲ್ಲೆಲ್ಲಿ ಕ್ಯಾಮ್ರಾಗಳಿವೆಯೋ, ಅದು ಯಾರ್ಯಾವನ್ ಮೊಬೈಲ್ ಆನ್ ಮಾಡ್ಕೊಂಡು ನಿಂತಿರ್ತಾನೋ ಪಾಪ ಯಾರಿಗೂ ಗೊತ್ತಿಲ್ಲ. ನಮಗಿನ್ನೂ ಆ ಮನೋಸ್ಥಿತಿ ಬಂದಿಲ್ಲ. ರಸ್ತೆಯಲ್ಲಿ ಏಯ್ ಅಂತ ಗುದ್ದುತ್ತಾ ಇದ್ರೆ ಅಲ್ಲೆಲ್ಲೋ ಟಿವಿಗಳಿವೆ ಅವು.
ರೆಕಾರ್ಡ್ ಆಗ್ತಾ ಇರುತ್ತೆ.
ಈ ಕಾರಲ್ಲಿ ಆಕ್ಸಿಡೆಂಟ್ ಆದಾಗ, ಸಾರ್ ನಾನು ಸೈಡಲ್ಲಿದ್ದೆ ಸಾರ್, ಜೊಯ್ ಅಂತ ಸ್ಪೀಡಲ್ಲಿ ಬಂದು ಗುದ್ದುಬಿಟ್ಟ ಸರ್ ಅಂತ ಹಿಂದೆ ಹೇಳಿದ್ರು. ಇರಬೇಕು ಇರಬೇಕು, ಈ ಕಾರಲ್ಲಿ ಇದ್ದವನಿಗೆ ಅವನು ದಿಮಾಕ್, ಅವನಿಗೆ ಕೊಬ್ಬವನಿಗೆ ಸಿರಿವಂತ ಅವ್ನು ಮಾಡಿರ್ಬೇಕು ಅವನು ಅಂತ ಜನ ಅನ್ಕೋತಿದ್ರು. ಈಗ ಡ್ಯಾಶ್ ಕ್ಯಾಮಲ್ಲಿದ್ದೆ, ಇರಿ ಸರ್ ಆನ್ ಮಾಡೋಣ ಅಂತಂದರೆ ಅವನೇ ನುಗ್ಗು ಬಂದಿರೋದು ಇರ್ತದಲ್ಲ.
ಬಟ್ ಈಗ
ಹಾಗಾಗಿ ಇವತ್ತಿನ ದಿನ technology is ultimately going to catch us ಭಾಳ ಪ್ರಕರಣಗಳಲ್ಲಿ. ಇಲ್ಲೂ ಹಾಗೆ ಆಗಂಗಿದೆ, coupled with the arrogance of the participants ಅಂತ ಕಾಣಿಸ್ತಿದೆ. ಇದೆಲ್ಲ ನಿಜವಾದರೆ ಎಸ್.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.